ನಮಸ್ತೆ ನನ್ನ ಪ್ರಿಯ ವೀಕ್ಷಕರೇ, ನಮ್ಮ Lakshya channel ಗೆ ಸ್ವಾಗತ. ನನ್ನ ವೀಕ್ಷಕರೇ, ಇವತ್ತು ನಾವು ನೋಡ್ತಿರೋ ಅಂಥದ್ದು ಕೆಲವರು ತೊಂದರೆಗಳು ಮಾಡಿದಾಗ ಅಥವಾ ಮಾಟ ಮಂತ್ರ ತಂತ್ರಗಳು ಅಥವಾ ಯಾವ್ದಾದ್ರು ಒಂದು ಗಾಳಿ ಪೀಡೆ ಪಿಶಾಚಿಗಳು ಈ ರೀತಿ ಇದ್ದಾಗ ಅಥವಾ ಜನದ ದೃಷ್ಟಿ, ಕೆಟ್ಟ ದೃಷ್ಟಿಗಳು ಅಂತ ಹೇಳ್ತೀವಿ, ಅಂಥ ಕೆಟ್ಟ ದೃಷ್ಟಿಗಳಿದ್ದಾಗ ಕೆಲವೊಂದು ದೇಹದಲ್ಲಿ ನಮಗೆ ತೊಂದರೆಗಳು ಶುರು ಆಗುತ್ತವೆ. ಅಥವಾ ಕೆಲಸ ಕಾರ್ಯಗಳು ಸಿದ್ಧಿ ಆಗಲ್ಲ, ಅಥವಾ ಯಾವುದೇ ಕೆಲಸಕ್ಕೋದ್ರೂ ಯಾವುದೂ ಸಿದ್ಧಿ ಆಗಲ್ಲ, ಅಥವಾ ಕೆಲವು ಮಂತ್ರಗಳು ಹೇಳ್ಕೊಂಡಾಗೂ ಸಿದ್ಧಿ ಆಗಲ್ಲ. ಇಂಥದ್ದು ಇನ್ನೂ ಸಾಕಷ್ಟು ಆ ದೇಹದಲ್ಲಿ ಕೂಡ ಕೆಲವೊಂದು ಆರೋ ಅನಾರೋಗ್ಯದ ರೀತಿ ಆಗ್ತಾ ಇರುತ್ತೆ. ಈ ಥರ ಎಲ್ಲ ಆದಾಗ ಇದಕ್ಕೆ ನಾವು ನಮ್ಮ ಒಂದು ಶರೀರಕ್ಕೆ ಒಂದು ರಕ್ಷಣೆ ಅಂತ ಮಾಡ್ಕೋಬೇಕು. ಅದು ನಮ್ಮ ಶರೀರ ರಕ್ಷಣೆ ಯಾವ ರೀತಿ ಮಾಡ್ಕೊಳ್ಳೋದು, ಯಾರೇ ಏನೇ ಮಾಡಿದ್ರು ನಮಗೆ ತೊಂದರೆ ಆಗಬಾರ್ದು ಆ ಅನ್ನೋ ರೀತಿ ನಾವಿಲ್ಲಿ ಮಾಡ್ಕೋಬೇಕಾಗುತ್ತೆ. ಬನ್ನಿ ಇವಾಗ ಅದ್ರ ಬಗ್ಗೆ ಏನು, ಯಾವ ಥರ ಏನು ಮಾಡ್ಕೋಬೇಕು ಅನ್ನೋದು ನೋಡೋಣ. ಅದಕ್ಕೆ ಬೇಕಾಗಿರೋ ವಸ್ತುಗಳೇನು ಅಂತ ನೋಡೋಣ. ಒಂದು ಭೋಜಪತ್ರೆ ತಗೋಬೇಕು. ಒಂದು ಭೋಜಪತ್ರೆ ತಗೋಬೇಕು. ಆ ಭೋಜಪತ್ರೆಯಲ್ಲಿ ಸಿಂಧೂರ ಬರುತ್ತೆ ಅಲ್ವಾ, ಅಂದರೆ ಒರಿಜಿನಲ್ ಸಿಂಧೂರ ತಗೋಬೇಕು. ನೀವು ಅಂಗಡೀಲಿ ಸಿಕ್ಕುವಂಥದ್ದು ಡೂಪ್ಲಿಕೇಟ್ ಇರುತ್ತೆ, ಅದು ಒರಿಜಿನಲ್ ಸಿಂಧೂರ ಅಂತ ಬರುತ್ತೆ. ಆ ಸಿಂಧೂರನ ತಗೊಂಡು ಅಷ್ಟಗಂಧ ಎರಡನ್ನೂ ಮಿಕ್ಸ್ ಮಾಡಿಕೊಂಡು ಮಿಕ್ಸ್ ಮಾಡಿಬಿಟ್ಟು ಇದನ್ನು ಒಂದು ಕಡ್ಡಿಯಿಂದ, ಇದಕ್ಕೆ ಯಾವ ಕಡ್ಡಿಯಾದ್ರೂ ಪರವಾಗಿಲ್ಲ, ತುಳಸಿ ಕಡ್ಡಿ ಅಥವಾ ಪಾರಿಜಾತ ಕಡ್ಡಿ, ದಾಳಿಂಬೆ ಕಡ್ಡಿ, ಓಕೆ, ಯಾವುದಾದ್ರೂ ಪರವಾಗಿಲ್ಲ, ಯಾವ್ದಾದ್ರು ಒಂದು ಕಡ್ಡಿ ತೊಗೋಬೇಕು. ಇದನ್ನು ಪೇಸ್ಟ್ ರೀತಿ ಕಲಿಸ್ಕೋಬೇಕು. ಅದನ್ನ ಪೇಸ್ಟ್ ರೀತಿ ನೀವು ಬರೆಯೋಕ್ಕೆ ಎಷ್ಟು ಆಗುತ್ತೋ ಆ ರೀತಿಯಾಗಿ ಒಂದು ಇದ್ರಾಗ ಬರ್ಸ್ಕೋಬೇಕು. ಬರ್ಕೊಂಡು ಆದಮೇಲೆ ಇದನ್ನು ಇಲ್ಲೇನು ಒಂದು ನಾನು ಬಾಕ್ಸ್ ಕೊಟ್ಟಿದ್ದೀನಿ, ಅಂದರೆ ಅಲ್ಲಿ ಚೌಕಾಕಾರ ಏನು ಕೊಟ್ಟಿದ್ದೀನಿ, ಆರು ಒಂದು ಅಂಕೆಗಳ ಒಂದು ಏನು ಕೊಟ್ಟಿದ್ದೀನಿ, ಆ ರೀತಿ ಆರು ಬಾಕ್ಸ್ಗಳನ್ನ ನೀವು ಬರ್ಕೋಬೇಕು. ಚೌಕಾಕಾರ ಬರ್ಕೊಂಡು ಅದರಲ್ಲಿ ಏನು ಮಂತ್ರ ಕೊಟ್ಟಿದ್ದೀನಿ ನೋಡಿ, ಆ ಮಂತ್ರನ ನೀವು ಬರ್ಕೋಬೇಕು. ಬರ್ಕೊಂಡಿದ್ದನ್ನು ಅದಕ್ಕೆ ಮಾಮೂಲಿಯಾಗಿ ಪೂಜೆ ಪುನಸ್ಕಾರ ಎಲ್ಲ ಮಾಡಬೇಕಾಗುತ್ತೆ. ನೈವೇದ್ಯ ಒಂದು ಸ್ವಲ್ಪ ಇಡಬೇಕಾಗುತ್ತೆ. ಊದ್ಬತ್ತಿ, ಸಾಂಬ್ರಾಣಿ ಅಥವಾ ಯಾವುದಾದ್ರೂ ಒಂದು ಕೊಡಬೇಕಾಗುತ್ತೆ. ಒಂದು ಯಾವುದಾದ್ರು ಒಂದು ಬಾಳೆಹಣ್ಣು, ಒಂಚೂರು ಬೆಲ್ಲನೋ, ಒಂಚೂರು ಸಕ್ಕರೆನೋ, ಯಾವುದೋ ಏನು ನಿಮ್ಮ ಕೈಲಿ ಸಾಧ್ಯ ಇರುತ್ತೋ ಅಂಥದ್ದು ಒಂದು ನೈವೇದ್ಯನ ಇಡಬೇಕಿದು. ಇದು ನೈವೇದ್ಯ ಇಟ್ಟು ಪೂಜೆ ಮಾಡಿ ನಿಮ್ಮ ಮನೆ ದೇವತೆ ದೇವರುಗಳು ಏನು ಪೂಜೆ ಮಾಡ್ತೀರಾ ಅಲ್ಲಿ ಇದನ್ನು ಒಂದು ಐದು ದಿವಸ ಅಥವಾ ಒಂಬತ್ತು ದಿವಸ ಅಥವಾ ಇಪ್ಪತ್ತೊಂದು ದಿವಸ, ನಿಮಗೆ ಸಾಧ್ಯ ಅಷ್ಟು ಆದಷ್ಟು ದಿನ, ಇಲ್ಲ ನಾನು ಎಷ್ಟು ಹೇಳಿದ್ದೀನಿ ಅಷ್ಟು ದಿನದಲ್ಲಿ ಎಷ್ಟು ದಿನ ಆದರೂ ಇಡ್ಬೋದು. ಇಟ್ಟು ಅದಕ್ಕೆ ಪೂ ಅಂದರೆ ಅಷ್ಟು ದಿನವೂ ಅದಕ್ಕೆ ಪೂಜೆ ಮಾಡ್ತಿರಬೇಕು. ಪೂಜೆ ಅಂದರೆ ಮೊದಲ ದಿವಸ ಮಾತ್ರ ಒಂದು ನೈವೇದ್ಯ, ಒಂದು ಹಣ್ಣು, ಬಾಳೆಹಣ್ಣು, ಸಕ್ಕರೆ ಏನಾದ್ರು ಒಂದು ಇಟ್ಟಿರ್ತೀರ. ಮತ್ತು ಆ ಕಡೆ ಅಷ್ಟು ದಿನ ಆವಾಗೇನು ಅದಕ್ಕೆ ನೈವೇದ್ಯ ಬೇಕಾಗಿಲ್ಲ. ಬರೀ ಒಂದು ಊದುಬತ್ತಿ ಅಥವಾ ಸಾಂಬ್ರಾಣಿ ಇಷ್ಟನ್ನು ತೋರಿಸ್ತಾ ಇರಬೇಕಾಗತ್ತೆ. ಅಷ್ಟು ದಿನ ಮಾಡ್ತೀರೋ ಅಷ್ಟು ದಿನವರೆಗೂ ಒಂದು ಸಾಂಬ್ರಾಣಿ ತೋರಿಸ್ಬೇಕು. ಅದನ್ನು ಸಾಂಬ್ರಾಣಿ ತೋರಿಸಾದ್ಮೇಲೆ ಇದನ್ನು ನೀವು ಒಂದು ರೋಲ್ ಮಾಡಿ, ಅಂದರೆ ಒಂದು ನಾವು ಯಂತ್ರಗಳೆಲ್ಲ ಹೆಂಗೆ ರೋಲ್ ಮಾಡ್ತೀವಲ್ವ ಆ ರೀತಿ ರೋಲ್ ಮಾಡಿ ಒಂದು ಬೆಳ್ಳಿ ತಾಯ್ತದಲ್ಲೋ ಅಥವಾ ಒಂದು ಪಂಚಲೋಹ ತಾಯ್ತದಲ್ಲೋ ತಾಮ್ರದ ತಾಯ್ತದಲ್ಲೋ ಯಾವುದ್ರಲ್ಲೋ ಒಂದರಲ್ಲಿ, ಅಂದರೆ ಬೆಳ್ಳಿದು ಮಾಡಿಕೊಂಡ್ರೆ ಒಳ್ಳೆಯದು, ಅದು ನಿಮ್ಗೆ ಶಕ್ತಿ ಇದ್ದರೆ ಮಾಡ್ಕೊಳ್ಳಿ, ಇಲ್ಲ ಅಂತಂದರೆ ಮಾಮೂಲಿಯಾಗಿ ನೀವು ಪಂಚಲೋಹದಲ್ಲಿರುವಂಥದ್ದು ತಗೊಂಡು ಅದರಲ್ಲಿ ಸುರುಳಿ ಸುತ್ತಬಿಟ್ಟು ಅದರೊಳಗೆ ಇಡಬೇಕು. ಇಟ್ಟು ಇದನ್ನು ಪೂಜೆ ಮಾಡಿ ಇದನ್ನು ನಿಮ್ಮ ಬಲಗೈಲಿ ಬಲಗೈ ಇದಕ್ಕೆ ಅಥವಾ ತೋಳಿಗೆ, ಬಲಗೈ ತೋಳಿಗೆ ಅಥವಾ ಕತ್ತಿಗೆ ಇದನ್ನು ಕಟ್ಕೋಬೇಕು. ಆ ರೀತಿ ಕಟ್ಕೊಂಡಾಗ ನಿಮ್ಗೆ ಯಾರೇ ಏನೇ ಮಾಡಿದ್ರೂ ನಿಮಗೆ ತೊಂದರೆ ಕೂಡ ಆಗಲ್ಲ. ಮತ್ತು ನಿಮಗೆ ಯಾವ ಕೆಲಸ ಆದರೂ ಸಕ್ಸಸ್ ಅನ್ನೋದಾಗುತ್ತೆ, ಯಾವ ಕಾರ್ಯದಲ್ಲಿ ನಿಮಗೆ ಸೋಲು ಅನ್ನೋದೇ ಇರೋದಿಲ್ಲ ಅಂತ ಅದ್ಭುತವಾದಂಥ ವಿಜಯ ಮಂತ್ರ ಅಂತ ಹೇಳ್ತಾರೆ. ಅಥವಾ ರಕ್ಷಾ ಮಂತ್ರ, ಯಂತ್ರ ಅಂತ. ಮಂತ್ರ ಇಲ್ಲ ಇದಕ್ಕೆ, ಬರೀ ಯಂತ್ರ ಅಷ್ಟೇ, ಮಂತ್ರ ಇಲ್ಲ ಇದಕ್ಕೆ. ಮಂತ್ರ ನಾನು ಕೆಲವೊಂದು ಸಾಕಷ್ಟು ನಿಮ್ಗೆ ಹಳೆಯದ್ರಲ್ಲಿ ಕೊಟ್ಟಿದ್ದೀನಿ. ಯಾವುದಕ್ಕೆ ಮಂತ್ರ ಇರೋದಿಲ್ವೋ ಅದಕ್ಕೆ ಇದನ್ನು ಬಳಸ್ಕೊಳ್ಳಿ ಅಂತ ಸಾಕಷ್ಟು ಮಂತ್ರಗಳು ನಾನು ಕೊಟ್ಟಿದ್ದೀನಿ. ಆ ಮಂತ್ರಗಳು ಹೇಳ್ಕೊಬೋದು. ಹೇಳ್ಕೊಂಡು ಇದನ್ನು ಸಿದ್ಧಿ ಮಾಡಿಕೊಂಡು ಇದನ್ನು ಬರೆದು ಇದನ್ನು ನಿಮ್ಮ ಒಂದು ಬಲತೋಳಿಗೆ ಅಥವಾ ಕತ್ತಿಗೆ ಇದನ್ನು ನೀವು ಧಾರಣೆ ಮಾಡ್ಬೋದು. ಧಾರಣೆ ಮಾಡ್ಕೊಂಡು ಆದ ನಂತರ ನಿಮಗೆ ಅದು ಒಂದು ಒಂದು ವಾರ ಅಥವಾ ಒಂಬತ್ತು ದಿವಸ ಮಧು ಮಾಂಸಗಳನ್ನ ತಿನ್ನಬಾರ್ದು. ಇದು ಅದನ್ನು ಮನಸ್ಸಲ್ಲಿ ಇಟ್ಕೊಳ್ಳಿ. ಮಧು ಮಾಂಸ ಅಂತ ಏನು ಹೇಳ್ತೀವಿ ತಿನ್ನಬಾರ್ದು. ಮತ್ತು ಒಂದು ಒಂಬತ್ತು ದಿವಸ ನೀವು ಬ್ರಹ್ಮಚಾರ್ಯನ ಪಾಲನೆ ಮಾಡಬೇಕಾಗುತ್ತೆ. ಇದನ್ನು ಮಾಡಿ ಇದನ್ನು ಈ ರೀತಿ ಇಟ್ಕೊಂಡಾಗ ನಿಮಗೆ ಎಲ್ಲ ಕೆಲಸ ಜಯ ಆಗುತ್ತೆ. ಮತ್ತು ಇನ್ನೊಂದು ಮುಖ್ಯವಾದ ವಿಷಯ ಅಂದರೆ ಯಾವುದೇ ಒಂದು ಸಾವು ಅಂಟು ಮುಟ್ಟುಗಳಿಗೆ ಇದನ್ನು ಹಾಕ್ಕೊಂಡು ಹೋಗಬಾರ್ದು. ಹೋಯಿತು ಅಂದರೆ ಅದು ಹೋಯಿತು. ಅಕಸ್ಮಾತು ಆ ರೀತಿ ನೀವು ನಮಗೆ ಗೊತ್ತಾಗಲಿಲ್ಲ, ದಿಢೀರಂತೇನೋ ಒಂದು ಸುದ್ದಿ ಬಂತು, ನಾವು ಹಾಕ್ಕೊಂಡು ಹೊರ್ಟೋಗ್ಬಿಟ್ವಿ, ಏನು ಮಾಡು ಅಂದ ಮಾಡೋದು ಅಂದರೆ ಮತ್ತೊಂದು ದಿವಸ ಒಂದು ಒಳ್ಳೆ ದಿವಸದಲ್ಲಿ ಇದನ್ನು ಸಿದ್ಧಿ ಮಾಡ್ಕೋಬೋದು. ಮತ್ತು ಇದಕ್ಕೆ ದಿಕ್ಕು ದೆಸೆ ಹೇಗೆ ಅಂದರೆ ಮಾಮೂಲಿಯಾಗಿ ನೀವು ಪೂರ್ವ ಅಥವಾ ಉತ್ತರಕ್ಕೆ ಕೂತ್ಕೋಬೇಕಾಗುತ್ತೆ. ಅದು ಏನು ತೊಂದರೆ ಇಲ್ಲ. ಆ ರೀತಿ ಮುಖ ಇಟ್ಕೊಂಡು ನೀವು ಪೂರ್ವಕ್ಕೆ ಮುಖ ಇಟ್ಕೊಳ್ಳಿ ಅಥವಾ ಉತ್ತರಕ್ಕೆ ಮುಖ ಇಟ್ಕೊಳ್ಳಿ. ಇಟ್ಕೊಂಡು ಇದನ್ನು ಮಾಡಿ ದಿಕ್ಕಿನಲ್ಲಿ ಕೂತ್ಕೋಬೋದು. ಮತ್ತು ಇದಕ್ಕೆ ಬರೆಯೋ ಬರೆಯುವಂಥ ದಿವಸ ಭಾನುವಾರ ಅಥವಾ ಮಂಗಳವಾರ, ಗುರುವಾರ ಬರಿಬೋದು, ಅಥವಾ ಸೋಮವಾರ ಕೂಡ ಇದಕ್ಕೆ ಬರಿಬೋದು. ಇದನ್ನು ಸೋಮವಾರ ಕೂಡ ಇದು ಕಾರ್ಯ ಸಾಧನೆ ಆಗುತ್ತೆ. ಹಾಗಾಗಿ ಅವತ್ತು ಕೂಡ ನೀವು ಮಾಡ್ಕೋಬೋದು ಇದನ್ನು. ಇದು ಒಂದು ಭಾಳ ಅದ್ಭುತವಾದ ದೇಹ ರಕ್ಷಣೆಯೂ ಮಾಡುತ್ತೆ, ಸರ್ವಜನ ಆಕರ್ಷಣೆ ಮಾಡುತ್ತೆ, ಸರ್ವ ಕಾರ್ಯ ಸಿದ್ಧಿ ಕೂಡ ಆಗುತ್ತೆ. ಯಾಕಂದರೆ ಇದು ಒಂದು ರೀತಿಗೆ ಬರಲ್ಲ, ಸಾಕಷ್ಟು ಕೆಲಸಕ್ಕೆ ಬರುತ್ತೆ. ಅಂದರೆ ನೀವು ಇದನ್ನು ಧಾರಣೆ ಮಾಡಿಕೊಂಡು ಯಾವ ರೀತಿ ಇಟ್ಕೊಳ್ತೀರ ಅನ್ನೋದ್ರ ಮೇಲೆ ಕೆಲಸ ಸಿದ್ಧಿ ಆಗುತ್ತೆ ಇದು. ಯಾಕೆಂದರೆ ಇದನ್ನು ಧಾರಣೆ ಮಾಡಾದ್ಮೇಲೆ ಈಗ ನಾನು ಮೊದಲೇ ಹೇಳ್ದಂಗೆ ತಿನ್ನೋ ಅಂಥದ್ದು, ಕುಡಿಯೋ ಅಂಥದ್ದು ಇದೆಲ್ಲ ಮಾಡಿದಾಗ ಅದರಲ್ಲಿರುವಂಥ ಪವರ್ ಹೋಗುತ್ತೆ. ಮತ್ತು ಅದೇ ರೀತಿ ಸೂತ್ಕಗಳಿಗೆ ಹೋದಾಗಲೂ ಕೂಡ ಇದ್ರ ಪವರ್ ಹೋಗುತ್ತೆ. ಯಾಕೆಂದರೆ ಇದು ಬಂದು ಒಂದು ಗಾಯತ್ರಿಗೆ ಸಂಬಂಧಪಟ್ಟಂಥದ್ದು. ಇದು ಓಂ ಭುವಂ ಓಂ ಸುವಂ ಅಂದರೆ ಗಾಯತ್ರಿ ಒಂದು ಸಂಬಂಧಪಟ್ಟಂಥ ಇದು. ಹಂಗಾಗಿ ಅದು ಶುದ್ಧವಾಗಿರಬೇಕಾಗುತ್ತೆ. ಇದು ಶುದ್ಧವಾಗಿ ನೀವು ಮಾಡ್ಕೊಳ್ತೀರ ಅನ್ನೋದಾದರೆ, ನಾವು ಶುದ್ಧವಾಗಿರ್ತೀವಿ, ನಮ್ಮ ಕೆಲಸಗಳು ಆಗಬೇಕು ಅನ್ನೋದಿದ್ರೆ ಇದನ್ನು ನೀವು ಮಾಡ್ಕೋಬೇಕಾಗತ್ತೆ. ಯಾಕಂದರೆ ನಮ್ಮ ಕಷ್ಟ ಬಂದಾಗ ಪರಿಹಾರ ಆಗಬೇಕು ಅಂದರೆ ಸ್ವಲ್ಪ ನಾವು ಕೂಡ ಅದನ್ನು ಕೆಲವೊಂದನ್ನ ತ್ಯಾಜ್ಯ ಮಾಡಬೇಕು. ತ್ಯಾಜ್ಯ ಮಾಡಿದಾಗಲೇ ನಮ್ಮ ಕಷ್ಟಗಳೆಲ್ಲ ಪರಿಹಾರ ಆಗ್ತವೆ, ನಿಮ್ಮ ಕಾರ್ಯಗಳು ಸುದ್ದಿ ಆಗ್ತವೆ. ಆ ರೀತಿ ಆದಾಗ ಮೊದಲೇ ಹೇಳಿದಾಗೆ ಮತ್ತೊಂದು ಮಾಡ್ಕೊಂಡು ಧಾರಣೆ ಮಾಡಿ, ಅದನ್ನು ತೆಗೆದಾಕಿ ತೆಗೆದುಬಿಟ್ಟು ಬೇರೆ ಒಂದು ಮಾಡಿಕೊಂಡು ಮತ್ತೆ ಒಂದು ನೀವು ಧಾರಣೆ ಮಾಡಿ ಹಾಕ್ಕೋಬೋದು.
ವೀಕ್ಷಕರೇ, ಇದುವರೆಗೂ ಈ ವಿಡಿಯೋ ನೋಡ್ತಾ ಇದ್ದೀರಾ, ಹೇಗೆ ಅನಿಸಿದೆ ಅಂತ ನಿಮ್ಮ ಕಾಮೆಂಟ್ ಬಾಕ್ಸಲ್ಲಿ ಹಾಕಿ. ಅದೇ ರೀತಿ ಈ ವಿಡಿಯೋ ಒಂದು ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಮಾಡಿ. ಆದಷ್ಟು ಇದರೊಳಗೆ ಎಷ್ಟು ನಿಮಗೆ ಹೇಳಬೇಕೋ ಅದರಲ್ಲಿ ನೀವು ಕಾಮೆಂಟ್ ಬಾಕ್ಸಲ್ಲಿ ಹಾಕಿ. ಫೋನ್ಗಳು ಕಾಲ್ ಮಾಡಬೇಡಿ ಜಾಸ್ತಿ ಅಂತ ಹೇಳ್ತೀನಿ. ಆದರೂ ಮಾಡ್ತಾ ಇರ್ತೀರ, ಅದು ನಿಮ್ಮ ಅಭಿಮಾನ ಕೂಡ ಇರ್ಬೋದು. ಆದರೂ ಇನ್ನೂ ಕೆಲವರು ಸುಮ್ಮನೆ ಸುಮ್ಮನೆ ಏನೋ ಒಂದು ಮಾತಾಡಬೇಕು ಅಂತನೋ ಅಥವಾ ಏನೋ ಒಂದು ಮಾ ಸುಮ್ಮನೆ ಕಾಲ್ ಮಾಡ್ತಾರೆ, ಕಟ್ ಮಾಡ್ತಾರೆ, ಕಾಲ್ ಮಾಡ್ತಾರೆ, ಕಟ್ ಮಾಡ್ತಾರೆ. ಅದು ಏನಕ್ಕೆ ಅಂತ ಗೊತ್ತಿಲ್ಲ, ಅಥವಾ ಅವ್ರಿಗಲ್ಲಿ ಏನಾದ್ರು ಮಾಡಲಿಕ್ಕೆ ತೊಂದರೆನೋ ಏನೋ ಅದು ಗೊತ್ತಾಗ್ತಾ ಇರಲ್ಲ. ಆ ರೀತಿಯೆಲ್ಲ ಡಿಸ್ಟರ್ಬ್ ಮಾಡ್ಲಿಕ್ಕೆ ಹೋಗ್ಬೇಡಿ. ನಾನು ಸಾಕಷ್ಟು ಕೆಲಸಗಳಲ್ಲಿ ಇರ್ತೀನಿ, ಅವಾಗ ನಮಗೂ ತೊಂದರೆ ಆಗಿಬಿಡುತ್ತೆ ಅದು. ಇಲ್ಲ ನಿಮ್ಮ ಹತ್ರ ಮಾತಾಡ್ದಂಗೆ ಇಲ್ಲ, ಅಥವಾ ನಾನು ಕೆಲಸ ಮಾಡ್ದಂಗೆ ಇರಲ್ಲ, ಸುಮ್ಮನೆ ಸಮಯ ವ್ಯರ್ಥ ಆಗುತ್ತೆ. ಮಾಡಿದ್ರೆ ಒಂದು ಕಾಮೆಂಟ್ ಬಾಕ್ಸಲ್ಲಿ ಹಾಕಿ. ನಾನು ಅದಕ್ಕೂ ಪ್ರತಿಯೊಂದಕ್ಕೂ ಉತ್ತರ ಹೇಳ್ತಾ ಇದ್ದೀನಿ, ಆದರೂ ಮತ್ತೆ ಮತ್ತೆ ಅದೇ ತಪ್ಪು ಮಾಡ್ತೀರಾ. ದಯವಿಟ್ಟು ಆ ರೀತಿ ಮಾಡೋಕ್ಕೆ ಹೋಗಬೇಡಿ. ನಿಮಗೆ ಅನ್ನೋ ಅವಶ್ಯಕತೆ ಇದ್ದರೆ ಮಾತ್ರ ಕಾಮೆಂಟ್ ಬಾಕ್ಸಲ್ಲಿ ಹಾಕಿ. ಇನ್ನೂ ಇದ್ರ ಬಗ್ಗೆ ಏನಾದರೂ ಮಾತಾಡೋದಿದ್ದರೆ ಕಾಮೆಂಟ್ ಬಾಕ್ಸಲ್ಲಿ ಹಾಕಿ, ಇಲ್ಲ ನಿಮ್ಮ ಪರ್ಸ್ನಲಾಗಿ ಮಾತಾಡಿದರೆ ವಾಟ್ಸಪ್ಪಲ್ಲಿ ಹಾಕಿ ಅಂತ ಹೇಳ್ತಾ ಇದುವರೆಗೂ ನನ್ನ ಒಂದು ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ನನ್ನ ಪ್ರಿಯ ವೀಕ್ಷಕರೇ.